ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ 7 ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ 7ರಿಂದ ಮಧ್ಯರಾತ್ರಿ 12 ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ 7 ದಿನಗಳಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆ, ಸಂಜೆ 6ರಿಂದ 9 ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋಲಸೆಂಟ್ ಪ್ರಾಬ್ಲಮ್, PCOD problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7676985401ಕ್ಕೆ ಸಂಪರ್ಕಿಸುವುದು. ಇ-ಖಾತಾ ಇಲ್ಲದ ಆಸ್ತಿ ಮಾಲೀಕರಿಗೆ ಬಿ ಖಾತಾ ನೀಡಲು ತೀರ್ಮಾನ. ಆಸ್ತಿಗಳಿಗೆ ಸಂಬಂಧಿಸಿದಂತೆ ಆಗಾಗ ಅಪ್ಡೇಟ್ ಮಾಹಿತಿಗಳು ಹೊರಬೀಳುತ್ತಲೇ ಇರುತ್ತವೆ. ರಾಜ್ಯದ ಇತರೆ ಸಂಸ್ಥೆಗಳ ನಗರ ಪ್ರದೇಶ ವ್ಯಾಪ್ತಿಯಲ್ಲಿ ಇ-ಖಾತಾ ಹೊಂದಿಲ್ಲದ ಆಸ್ತಿಗಳಿಗೆ ಬಿ ಖಾತಾ ನೀಡಲು ಸರ್ಕಾರ ತೀರ್ಮಾನ ಮಾಡಿದ್ದು, ಚಿಂತಾಮಣಿ ನಗರದ ಜನತೆ ಸರ್ಕಾರದ ಆದೇಶದಂತೆ ಬಿ ಖಾತೆಗೆ ಬೇಕಾದ ದಾಖಲಾತಿಗಳನ್ನು ಸಲ್ಲಿಸುವಂತೆ ಚಿಂತಾಮಣಿ ನಗರಸಭೆಯ ಪೌರಾಯುಕ್ತ ಜಿ.ಎನ್. ಚಲಪತಿ ಕೋರಿದರು. ಅವರು ನಗರಸಭೆಯ ಕಚೇರಿಯಲ್ಲಿ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿ, ದಾಖಲೆ ಇಲ್ಲದ ನಿವೇಶನಗಳ ಮಾಲೀಕರಿಗೆ ಇ ಆಸ್ತಿ ನಮೂದಿಸಿ ಬಿ ಖಾತೆಗೆ ಸಮಾನಾಂತರ ದಾಖಲೆ ನೀಡಬೇಕೆಂದು ಸರ್ಕಾರ ಅಧಿಕೃತ ಸೂಚನೆ ನೀಡಿದೆ. ಅದರಂತೆ ಹಲವು ದಾಖಲೆಗಳು ಇಲ್ಲದವರು ಇರುವ ದಾಖಲೆಗಳು ಸಲ್ಲಿಸಿ ಬಿ ಖಾತೆ ಮಾಡಿಸಿಕೊಳ್ಳುವಂತೆ ಕೋರಿದರು. ಎ ಖಾತಾ ಮತ್ತು ಬಿ ಖಾತೆಗಳಿಗೆ ಎಲ್ಲ ಸೌಲಭ್ಯಗಳು ಸಿಗುತ್ತದೆ. ಆದರೆ ಎ ಖಾತಾ ಪ್ರಮಾಣ ಪತ್ರವು ಆಸ್ತಿಯ ಸಂಬಂಧಪಟ್ಟ ಸಂಸ್ಥೆಗಳಿಂದ ಅಗತ್ಯವಿರುವ ಎಲ್ಲ ಅನುಮೋದನೆಗಳನ್ನು ಪಡೆದುಕೊಂಡಿದ್ದರೆ ಮತ್ತು ಬಿಲ್ಡಿಂಗ್ ಬೈಲಾಗಳು ಆಸ್ತಿ ತೆರಿಗೆ ಸೇರಿದಂತೆ ನಿಗದಿತ ಮಾನದಂಡಗಳಿಗೆ ಅನುಸಾರವಾಗಿ ನಿರ್ಮಿಸಲಾಗಿದ್ದರೆ ಅದನ್ನು ಕಾನೂನುಬದ್ಧವಾಗಿದೆ ಎಂದು ಮೌಲ್ಯೀಕರಿಸಲಾಗುತ್ತದೆ. ಸರಳವಾಗಿ ಹೇಳುವುದಾದರೆ, ಆಸ್ತಿಯ ಸಂಪೂರ್ಣವಾಗಿ ಕಾನೂನುಬದ್ಧವಾಗಿದ್ದರೆ ಅವುಗಳನ್ನು ಎ ಖಾತಾ ಎಂದು ವರ್ಗೀಕರಿಸಲಾಗುತ್ತದೆ ಎಂದು ವಿವರಿಸಿದರು.
ಇನ್ನು ಬಿ ಖಾತಾ ಎಂದರೆ ಆಸ್ತಿ ನಿಯಮಗಳನ್ನು ಉಲ್ಲಂಘಿಸಿ ನಿರ್ಮಾಣವಾಗಿರುವ ಕಟ್ಟಡಗಳು, ಲೇಔಟ್ಗಳು ಅಥವಾ ಕಂದಾಯ ನಿವೇಶನಗಳನ್ನು ಬಿ ಖಾತಾ ಎಂದು ವರ್ಗೀಕರಿಸಿರುತ್ತದೆ. ಹಾಗೆಂದ ಮಾತ್ರಕ್ಕೆ ಬಿ ಖಾತಾ ಹೊಂದಿರುವ ಆಸ್ತಿಗಳೆಲ್ಲ ಸಂಪೂರ್ಣ ಕಾನೂನು ಬಾಹಿರ ಎಂದರ್ಥವಲ್ಲ. ನಿರ್ದಿಷ್ಟ ಆಸ್ತಿಯೋ ಅಥವಾ ಕಟ್ಟಡ ನಿರ್ಮಾಣದ ಪ್ರಕ್ರಿಯೆಯಲ್ಲಿ, ನಿರ್ಮಾಣದಲ್ಲಿ ಅಥವಾ ಇತರೆ ಯಾವುದೇ ಪ್ರಕ್ರಿಯೆಯಲ್ಲಿ ನಿಯಮಗಳು ಉಲ್ಲಂಘನೆಯಾಗಿದ್ದರೆ ಬಿ ಖಾತಾ ನೀಡಲಾಗುತ್ತದೆ. ಬಿ ಖಾತಾ ಹೊಂದಿರುವ ಆಸ್ತಿ ಕಟ್ಟಡಗಳು ಸಹ ನಗರಸಭೆಯ ತೆರಿಗೆ ವ್ಯಾಪ್ತಿಗೆ ಒಳಪಟ್ಟಿರುತ್ತವೆ. ಸರಳವಾಗಿ ಹೇಳುವುದಾದರೆ, ನಾಗರಿಕ ಶುಲ್ಕಗಳು ಮತ್ತು ತೆರಿಗೆಗಳ ಪಾವತಿಯ ಹೊರತಾಗಿಯೂ ಸಂಪೂರ್ಣವಾಗಿ ಕಾನೂನುಬದ್ಧವಲ್ಲದ ಆಸ್ತಿಯೇ ಬಿ ಖಾತಾ ಎಂದು ಅವರು ವಿವರಿಸಿದರು. ಇನ್ನು ಬಿ ಖಾತೆಗೆ ಅರ್ಜಿ ಸಲ್ಲಿಸಿದಾಗ ಸರ್ಕಾರ ಜಮೀನಿನಲ್ಲಿರುವ ನಿವೇಶನ ಮತ್ತು ಕಟ್ಟಡ ನಿರ್ಮಾಣ ಮಾಡಿರುವುದು, ಮೂಲ ನಿವೇಶನದ ಅಥವಾ ಕಟ್ಟಡದ ಅಳತೆಗೆ ಸರ್ಕಾರಿ ಜಮೀನು ಸೇರಿಸಿಕೊಂಡು ಅಳತೆ ಹೆಚ್ಚು ಮಾಡಿಕೊಂಡಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಅಂತಹ ಅರ್ಜಿಗಳು ಬಂದರೆ ತಿರಸ್ಕರಿಸಲಾಗುವುದು ಎಂದು ಪೌರಾಯುಕ್ತರು ವಿವರಿಸಿದರು. ಇನ್ನು ಮಧ್ಯವರ್ತಿಗಳ ಹಾವಳಿಗೆ ಬ್ರೇಕ್ ಹಾಕಿರುವುದಾಗಿ ಹೇಳಿದ ಪೌರಾಯುಕ್ತರು, ಸಾರ್ವಜನಿಕರು ಮಧ್ಯವರ್ತಿಗಳಿಂದ ದೂರ ಇರುವಂತೆ ಕೋರಿದ್ದಲ್ಲದೆ, ಅರ್ಜಿಗಳು ಸಲ್ಲಿಸಿದ ನಂತರ ವಾರ್ಡ್ಗಳಿಗೆ ತೆರಳಿ ಬಿ ಖಾತಾ ವಿತರಣೆ ಮಾಡಲಾಗುವುದು ಎಂದರು. ಅದೇ ರೀತಿ ನಗರದ ಸ್ಲಂ ಬೋರ್ಡ್ನಿಂದ ನಿರ್ಮಾಣ ಮಾಡಿರುವ ಮನೆಗಳಿಗೂ ಸಹ ಬಿ ಖಾತಾ ನೀಡಲಾಗುವುದು ಎಂದು ಅವರು ವಿವರಿಸಿದರು. ಇನ್ನು ನಗರದಲ್ಲಿ ಪಾಲಿಟೆಕ್ನಿಕ್ ರಸ್ತೆಯ ಪಾದಚಾರಿ ಕಾಮಗಾರಿಯ ನೀಲಿ ನಕ್ಷೆಯನ್ನು ಬದಲಾಯಿಸಿದ್ದು, ಮತ್ತಷ್ಟು ರೂಪುರೇಷೆಗಳನ್ನು ಬದಲಾವಣೆ ಮಾಡುತ್ತಿದ್ದು, ಹೆಚ್ಚು ಅನುದಾನ ಕಲ್ಪಿಸಿಕೊಂಡು ಕಾಮಗಾರಿ ಶೀಘ್ರ ಪ್ರಾರಂಭ ಮಾಡಲಾಗುವುದು ಎಂದರು. ನಗರದ ಬೆಂಗಳೂರು ಜವಳಿ ರಸ್ತೆಯ ಪಾದಚಾರಿ ರಸ್ತೆ ಟೆಂಡರ್ ಪ್ರಕ್ರಿಯೆ ಮುಗಿದಿದ್ದು, ಕಾಮಗಾರಿ ಪ್ರಾರಂಭ ಮಾಡಲು ಅನುಮೋದನೆಗೆ ಕಳಿಸಿಕೊಡಲಾಗಿದೆ. ಇನ್ನು ಒಂದು ತಿಂಗಳಲ್ಲಿ ನಗರದಲ್ಲಿ ಬಹುತೇಕ ಎಲ್ಲ ಕಾಮಗಾರಿಗಳು ಪ್ರಾರಂಭವಾಗಲಿದೆ ಎಂದು ತಿಳಿಸಿದ ಪೌರಾಯುಕ್ತರು, ನಗರದ ಜನನಿಬಿಡ ಮತ್ತು ವಾಹನ ದಟ್ಟಣೆ ಪ್ರದೇಶಗಳಾದ ಬೊಂಬು ಬಜಾರ್ ರಸ್ತೆ ಮತ್ತು ಡೈಮಂಡ್ ಟಾಕೀಸ್ ರಸ್ತೆ ಒತ್ತುವರಿ ತೆರವಿಗೆ ಮುಂದಾಗಿದ್ದು, ಅಂಗಡಿ ಮಾಲೀಕರು ಭೇಟಿ ಮಾಡಿ ನಾವೇ ತೆರವು ಮಾಡಿಕೊಳ್ಳುತ್ತೇವೆ ಎಂದು ಭರವಸೆ ನೀಡಿದ್ದರಿಂದ ತಡ ಮಾಡಿರುವುದಾಗಿ ಅವರು ವಿವರಿಸಿದರು.
ಚಿಂತಾಮಣಿ ನಾಗರಿಕರಲ್ಲಿ ತಾವು ಇಷ್ಟು ಇಷ್ಟು ದಿವಸ ಏನು ನಗರಸಭೆ ಮೇಲೆ ಒಂದು ಆರೋಪ ಇತ್ತು, ಖಾತೆ ಮಾಡ್ತಿಲ್ಲ, ಖಾತೆ ಮಾಡ್ತಿಲ್ಲ ಅಂತ, ಆ ಒಂದು ಆರೋಪಕ್ಕೆ ತೆರೆ ಎಳೆಯುವಂತ ಒಂದು ಸಮಯ ಈಗ ಬಂದಿದೆ. ಬಹು ನಿರೀಕ್ಷಿತ ತಾವೆಲ್ಲ ಗಮನಿಸಿರುವಂತ ಏನ್ ಈಗಾಗಲೇ ಟೌನ್ ಪ್ಲಾನಿಂಗ್ ಅಪ್ರೂವಲ್ ಆಗದೆ ಇರೋಂಥದ್ದು, DC conversion ಆಗದೆ ಇರೋಂಥದ್ದು, ಅನಧಿಕೃತವಾಗಿ ಯಾರು ಬಡಾವಣೆಗಳು ಮಾಡ್ಕೊಂಡಿದ್ದಾರೆ ಅದನ್ನ ಈ ತರ ಇರೋದನ್ನ ಎಲ್ಲದಕ್ಕೂ ತೆರೆ ಎಳೆಯಲಿಕ್ಕೆ ಘನತೆವೆತ್ತ ಸರ್ಕಾರ ಈಗಾಗಲೇ ಬಿ ಖಾತೆಯನ್ನ ಮಾಡಲಿಕ್ಕೆ ಆದೇಶವನ್ನು ಹೊರಡಿಸಿದೆ. 30 ದಿನಗಳ ಕಾಲ ಡ್ರಾಫ್ಟ್ ನೋಟಿಫಿಕೇಶನ್ ಹೊರಡಿಸಿ ಫೈನಲ್ ನೋಟಿಫಿಕೇಶನ್ ಆಗಿ ಈಗ ಹೊರಬಿದ್ದಿದೆ, ಆದೇಶ ಬಂದಿದೆ. ಸೊ ತನ್ನದೇ ಆದಂತಹ ಈಗ ಒಂದು ಗೈಡ್ಲೈನ್ ಸಹ ನಮ್ಮಲ್ಲಿ ಇಶ್ಯೂ ಮಾಡಿದ್ದಾರೆ. ಸೊ ನಾಗರಿಕರು ಈ ಒಂದು ಸದುಪಯೋಗವನ್ನು ಪಡಿಸ್ಕೋಬೇಕು. ಇನ್ಮೇಲೆ ನಾವು ನಗರ ವ್ಯಾಪ್ತಿಯಲ್ಲಿರುವಂತಹ ಎಲ್ಲ ಖಾತೆಗಳಿಗೂ ಅಧಿಕೃತ ಮತ್ತು ಅನಧಿಕೃತ ಅಂತ ಎರಡು ಭಾಗಗಳನ್ನು ಮಾಡಿ, ಟೌನ್ ಪ್ಲಾನಿಂಗ್ DC conversion ಆಗಿರೋಂಥದ್ದನ್ನ ಈಗಾಗಲೇ MAR ಅಲ್ಲಿ ಏನಿತ್ತು ಹಳೆ ಪುಸ್ತಕಗಳಲ್ಲಿ ಅದನ್ನೆಲ್ಲ ನಾವು ಎ ಖಾತೆ ಅಂತ ಕೊಡ್ತೀವಿ. ಉಳಿಕೆ ಖಾತೆಗಳನ್ನು ನಾವು ಬಿ ಖಾತೆ ಅಂತ ಕೊಡ್ತೀವಿ. ಎರಡಕ್ಕೂ ವ್ಯತ್ಯಾಸವೇನಿಲ್ಲ. ಎಲ್ಲ ರಿಜಿಸ್ಟ್ರೇಷನ್ಸ್ ಆಗುತ್ತದೆ. ಸರ್ಕಾರದಿಂದ ಸೌಲಭ್ಯಗಳು ಸಿಗಬೇಕು, ಎಲ್ಲ ಸಿಗ್ತದೆ. ಆದ್ರಿಂದ ದಯವಿಟ್ಟು ಚಿಂತಾಮಣಿ ನಗರದ ನಾಗರಿಕರಲ್ಲಿ ನಾನು ಮನವಿ ಮಾಡ್ತೇನೆ, ಇದು ಬಹು ಮುಖ್ಯವಾದ ವಿಷಯ. ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳನ್ನ ಸೇರಿಸಬೇಡಿ. ನಾನು ಬಂದಾಗಿಂದ ಇದನ್ನೇ ಹೇಳ್ತಾ ಇದ್ದೀನಿ, ಮಧ್ಯವರ್ತಿಗಳಿಗೆ ಯಾವುದೇ ಕಾರಣಕ್ಕೂ ನಗರಸಭೆಯಲ್ಲಿ ಅವಕಾಶವಿಲ್ಲ. ನಿಗದಿತ ಶುಲ್ಕಗಳನ್ನು ಏನಿದೆ ಅದನ್ನು ನಾವು ಹೊರಗಡೆ ಈಗಾಗಲೇ ಡಿಸ್ಪ್ಲೇ ಹಾಕಿದ್ದೇವೆ. ಅದರ ಪ್ರಕಾರ ಬಂದು ನಗರಸಭೆಯಲ್ಲಿ ನೀವು ತೆರಿಗೆಗಳನ್ನು ಪಾವತಿಸಿ ನಿಮ್ಮ ಖಾತೆಗಳನ್ನು ನೀವು ಪಡೆದುಕೊಂಡು ನಿಮ್ಮ ಸೌಲಭ್ಯಗಳ, ನಾಗರಿಕ ಸೌಲಭ್ಯಗಳಿದೆ ಅದನ್ನು ಪಡೆದುಕೊಳ್ಬಹುದು. ಮುಂದುವರೆದ ಭಾಗವಾಗಿ ನಾವೇ ಇವತ್ತಿಂದ ನೀವು ಏನು ಕೊಡ್ಬೇಕು ಅನ್ಕೊಂಡಿದ್ದೀರೋ ಅದನ್ನ ದಾಖಲಾತಿಗಳನ್ನು ಕಾಲ್ ಮಾಡ್ತಾ ಇದ್ದೇವೆ. ದಯವಿಟ್ಟು ಬಂದು ಬೇಗ ದಾಖಲಾತಿಗಳನ್ನು ಕೊಟ್ಟು ನಿಮ್ಮ ಖಾತೆಗಳನ್ನು ನೀವು ಪಡೆದುಕೊಳ್ಳಿ. ಮುಂದುವರೆದು ನಾವೇ ನಿಮ್ಮ ವಾರ್ಡ್ ಅವರ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ನಿಮ್ಮ ಮನೆ ಮನೆಗೆ ನಾವೇ ಖಾತಾ ಹಂಚ ಕಾರ್ಯಕ್ರಮವನ್ನು ನಗರಸಭೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಇದರ ರೂಪುರೇಷೆಗಳನ್ನು ಸಹ ನಗರಸಭೆ ಹಮ್ಮಿಕೊಂಡಿದೆ. ಈಗಾಗಲೇ ಈ ವಿಚಾರವಾಗಿ ಗೌರವಾನ್ವಿತ ಮಾನ್ಯ ಸಚಿವರ ಬಳಿ ಸಹ ನಾವು ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಅವರು ಸಹ ಈಗಾಗಲೇ ನನಗೆ ನಿರ್ದೇಶನ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳನ್ನ ಸೇರಿಸಬಾರದು ನಗರಸಭೆಯಲ್ಲಿ. ಮನೆಗೆ ಖಾತೆಯನ್ನು ಕೊಡುವಂತ ವ್ಯವಸ್ಥೆ ಆಗಬೇಕು. ತೆರಿಗೆ ಎಲ್ಲೂ ಸಹ ಸೋರಿಕೆ ಆಗದಂಗೆ ತೆರಿಗೆ ಸಂಗ್ರಹ ಮಾಡಿ ಅದೇ ತೆರಿಗೆಯನ್ನ ನಾಗರಿಕರಿಗೆ ನೀವು ಅದನ್ನು ಉಪಯೋಗಕ್ಕೆ ಬಳಸ್ಕೊಳ್ಬೇಕಂತ ನನಗೆ ಈಗಾಗಲೇ ಮಾನ್ಯ ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸೂಚನೆ ಕೊಟ್ಟಿರೋದ್ರ ಮೇರೆಗೆ ನಾವು ನಿಮ್ಮ ಮನೆ ಬಾಗಿಲಿಗೆ ನಗರಸಭೆಯಿಂದ ಮೇಲೆ ಸೌಲಭ್ಯಗಳನ್ನು ಕೊಡ್ತಾ ಇದ್ದೇವೆ. ಈಗಾಗಲೇ ನಿಂತಿರುವಂತಹ ಬಿ ಖಾತೆಗಳಿಗೆ ನಾವು ಪ್ರೊಸೆಸ್ ಸ್ಟಾರ್ಟ್ ಮಾಡಿದ್ದೇವೆ. ನೀವು ಬಂದು ಅರ್ಜಿಗಳನ್ನು ಸಲ್ಲಿಸ್ಕೋಬಹುದು. ಹಿಂದೆ ಇರೋದಾದ್ರೆ ನಾವೇ ಅದನ್ನು ಆನ್ಲೈನ್ ಅಲ್ಲಿ ಮಾಡ್ತೀವಿ. ಒಂದ್ 2-3 ದಿವಸದ ಈ ತಂತ್ರಾಂಶ ಸ್ವಲ್ಪ ಸಮಸ್ಯೆ ಇದೆ, ಅದನ್ನ ಈಗಾಗಲೇ ರೆಡಿ ಮಾಡ್ತಾ ಇದ್ದಾರೆ. ಶಾರ್ಟ್ಲಿ ನಿಮಗೆ ನಮೂನೆ 3 ಕೊಡುವಂತ ವ್ಯವಸ್ಥೆಯನ್ನ ನಗರಸಭೆಯಿಂದ ಆಗುತ್ತೆ. ಇದಕ್ಕೆ ಬೇಕಾಗಿರುವಂತಹ ಪ್ರಮುಖ ದಾಖಲಾತಿಗಳು ಆಸ್ತಿ ಮಾಲೀಕರ ಭಾವಚಿತ್ರ ಇದನ್ನು ಬೇಕಾಗ್ತದೆ. ಅದೇ ರೀತಿಯಾಗಿ ಸ್ವತ್ತಿನ ಭಾವಚಿತ್ರ, ಪ್ರಾಪರ್ಟಿ ಏನಿದೆಯೋ ಮನೆ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಅದರ ಭಾವಚಿತ್ರ ಬೇಕಾಗುತ್ತೆ. ಕ್ರಯಪತ್ರ, ದಾನಪತ್ರ, ವಿಭಾಗ ಪತ್ರ ಮತ್ತು ರಿಲೀಸ್ ಡೀಡ್ ಇದೇನಿದೆ ಆ ಪತ್ರ ಬೇಕಾಗ್ತದೆ. ಆಸ್ತಿ ತೆರಿಗೆ, ಮುಖ್ಯವಾಗಿ ನೀವು ತೆರಿಗೆಗಳು ಕಟ್ಟಿರೋದನ್ನ, ಆಸ್ತಿ ತೆರಿಗೆ, ನೀರಿನ ತೆರಿಗೆ ಕಟ್ಟಿರುವಂತಹ ಒಂದು ರಸೀದಿಗಳನ್ನ ಕೊಡ್ಬೇಕಾಗ್ತದೆ. ಕಟ್ಟಿಲ್ಲ ಅಂದ್ರೆ ನಮ್ಮ ಆಫೀಸಲ್ಲೇ ಈಗಾಗಲೇ ಬ್ಯಾಂಕ್ ವ್ಯವಸ್ಥೆಯನ್ನು ಸಹ ನಾವು ಮಾಡಿದೀವಿ. ನೀವು ನೇರವಾಗಿ ಎಲ್ಲೂ ಬ್ಯಾಂಕ್ ಹತ್ರ ಅಲಿಯುವಂತ ಅವಶ್ಯಕತೆ ಇಲ್ಲ, ನಮ್ಮಲ್ಲೇ ಬಂದು ನೀವು ಬ್ಯಾಂಕಲ್ಲೇ ನೀವು ಕಟ್ಕೋಬೇಕಾಗುತ್ತೆ. ಮತ್ತೆ EC 15 transaction ಆಗದೆ ಇದ್ರೆ EC 16, EC 15, EC 16 ನೀವು ತಗೊಂಡ್ಬರ್ಬೇಕಾಗ್ತದೆ. ಅನುಮೋದಿತ ಬಡಾವಣೆ ನಕ್ಷೆ ಇದ್ರೆ ಬಡಾವಣೆ ನಕ್ಷೆ, ಭೂ ಪರಿವರ್ತನೆ ಆಗಿರೋಂತ ಇದ್ರೆ ಕನ್ವರ್ಷನ್, DC conversion ಆಗಿದ್ರೆ ಅದನ್ನು ಸಹ ಕೊಡಬೇಕು. ಮತ್ತು ಮದರ್ ಡೀಡ್, ಸ್ವತ್ತಿನ ಮೂಲ ಪತ್ರ ಇದೆ ಅದನ್ನು ಕೊಡಬೇಕಾಗ್ತದೆ. ಆಸ್ತಿ ಮಾಲೀಕರ ಆಧಾರ್ ಕಾರ್ಡ್ ಮತ್ತು ID card ಎರಡೂ ಕೊಡಬೇಕಾಗ್ತದೆ. ಆಸ್ತಿ ಮಾಲೀಕರ ಮೊಬೈಲ್ ನಂಬರ್ ಅದನ್ನ ನಾವು ನಮೂದಿಸಬೇಕಾಗ್ತದೆ. ಕಟ್ಟಡ ಇದ್ರೆ ಈಗಾಗಲೇ ಕಟ್ಟಡ ಪರವಾನಗಿ ತೆಗೆದುಕೊಂಡಿದ್ರೆ ಮತ್ತೆ ತೆಗೆದುಕೊಂಡಿದ್ರೆ ಇಲ್ಲ ಅಂತ ಕಟ್ಟಡ ಪರವಾನಗಿ ಮತ್ತು ನೀಲಿ ನಕ್ಷೆ, ನಮ್ಮಲ್ಲಿ ಕೊಟ್ಟಿರುವಂತ ನಕ್ಷೆ ಇಷ್ಟನ್ನ ನೀವು ಕೊಡ್ಬೇಕಾಗ್ತದೆ. ಒಳಚರಂಡಿ ವ್ಯವಸ್ಥೆ ಈಗಾಗಲೇ ಮಾಡಿಸ್ಕೊಳ್ಳಿದ್ರೆ ನೀವು ಒಳಚರಂಡಿ ವ್ಯವಸ್ಥೆಯನ್ನು ಸಹ ಮಾಡಿಸ್ಕೊಳ್ಳಿಕ್ಕೆ ನಮ್ಮಲ್ಲಿ ಪ್ರಯೋಜನ ಮಾಡ್ಕೊಡ್ತೀವಿ. ಅದೇ ರೀತಿಯಾಗಿ ನಿಮ್ಮಲ್ಲಿ ಯಾವುದಾದ್ರೂ ಈ ಖಾತೆಗೆ ಸಂಬಂಧಪಟ್ಟಂಗಿದ್ರೆ ಅದನ್ನು ನಿಮ್ಮ ಮನೆ ಬಾಗಿಲು ಕೊಡ್ತೀವಿ. ಡೆತ್ ಅಂಡ್ ಬರ್ತ್ ಸಂಬಂಧಪಟ್ಟಂಗಿದ್ರೆ ಅದನ್ನು ಸಹ ನಿಮ್ಮ ಮನೆ ಬಾಗಿಲು ಕೊಡ್ತೀವಿ. UGD ಸಂಪರ್ಕಗಳೇನಿದ್ರೆ ಅದನ್ನು ಸಹ ನಿಮಗೆ ಕೊಡ್ಲಿಕ್ಕೆ ನಾವು ನಗರಸಭೆ ಬದ್ಧವಾಗಿದೆ. ಮುಂದುವರೆದು ಕೆಲವೊಂದು ಕಡೆ ನಾಯಿಗಳ ಹಾವಳಿ ಇದೆ. ಇದನ್ನ ಸಾಕಷ್ಟು ನಮ್ಮ ಕೌನ್ಸಿಲರ್ಸ್ ಸಹ ನನ್ನ ಗಮನಕ್ಕೆ ತಂದಿದ್ದಾರೆ. ಮಾನ್ಯ ಅಧ್ಯಕ್ಷರು ಸಹ ನನ್ನ ಸೂಚನೆ ಕೊಟ್ಟಿದ್ದಾರೆ. 4 ಬಾರಿ ನಾವು ಈಗಾಗಲೇ ಟೆಂಡರ್ ಕರೆದಿದ್ವಿ, ಯಾರೂ ಸಹ ಟೆಂಡರ್ ಹಾಕ್ಲಿಕ್ಕೆ ಮುಂದಕ್ಕೆ ಬರ್ತಾ ಇಲ್ಲ. ಆದ್ರಿಂದ ಮತ್ತೊಮ್ಮೆ ಟೆಂಡರ್ ಕಾಲ್ ಮಾಡ್ತಾ ಇದೀವಿ. ನಾಯಿಗಳ ಹಾವಳಿಯನ್ನು ಸಹ ನಾವು ನಿಯಂತ್ರಿಸ್ತೀವಿ. ಈಗಾಗಲೇ ಕೆಲವೊಂದು ಕಡೆ ನಾವು ಕಾಮಗಾರಿಗಳನ್ನು ಶುರು ಮಾಡಿದ್ದೇವೆ. ದಯವಿಟ್ಟು ನಾಗರಿಕರಲ್ಲಿ ಮನವಿ ಮಾಡ್ತೀವಿ. ಈಗಾಗಲೇ ಆಗಿರೋಂಥ ರಸ್ತೆಗಳನ್ನ ನೀವು ಅಲ್ಲೆಲ್ಲ ಅಗಿದಿರೋದು ನಾನು ಕಂಡು ಬಂದಿದೆ. ದಯವಿಟ್ಟು ಹಾಳು ಮಾಡಬೇಡಿ. ರಸ್ತೆಗಳನ್ನೆಲ್ಲ ಈಗಾಗಲೇ ಬಂದಿರೋದನ್ನ ಅಗದು ಹಾಳು ಮಾಡಕ್ ಹೋಗಬೇಡಿ. UGD ಸಂಪರ್ಕ, ನೀರಿನ ಸಂಪರ್ಕ ಏನನ್ನ ಮಾಡಿಸ್ಕೊಬೇಕಾದ್ರೆ ನಗರಸಭೆಯಲ್ಲಿ ಬಂದು ನೋಂದಾಯಿಸ್ಕೊಂಡು ಮೊದಲೇ ಮಾಡಿಸ್ಕೊಂಡು ಆಮೇಲೆ ರಸ್ತೆ ಗುಣಮಟ್ಟವನ್ನು ಕಾಪಾಡ್ಬೇಕಂತ ನಿಮ್ಮಲ್ಲೆಲ್ಲ ನಾನು ಕಳಕಳಿಯಿಂದ ಮನವಿ ಮಾಡ್ತೇನೆ. ತೆರಿಗೆಗಳು ಯಾರು ಕಟ್ಟಿಲ್ವೋ ಬೇಗ ಬಂದು ಕಟ್ಟಿ, ಇಲ್ಲ ಅಂತಂದ್ರೆ ನೀವು ತೆರಿಗೆ ಕಟ್ಟಲಿಕ್ಕೆ ಮತ್ತೆ ಕ್ರೌಡ್ ಆಗುತ್ತೆ, ಮತ್ತೆ ಕಷ್ಟ ಆಗ್ತದೆ. ಇದನ್ನ ಒಂದು ಲಿಮಿಟೆಡ್ ಟೈಮ್ ಕೊಟ್ಟಿದ್ದಾರೆ, ಅಷ್ಟು ಒಳಗಡೆ ಮಾತ್ರ ನಾವು ಖಾತೆಗಳು ಮಾಡ್ಲಿಕ್ಕೆ ಪ್ರಾವಿಷನ್ ಇದೆ. ಯಾರು ಫಸ್ಟ್ ಬರ್ತೀರೋ ಅವರಿಗೆ ಪ್ರಿಯಾರಿಟಿ ವೈಸ್ ನಾವು ಕಲೆಕ್ಟ್ ಮಾಡ್ಕೊಂಡು ಅದೇ ವಾರ್ಡಲ್ಲಿ ಬಂದು ಹಂಚುವಂತ ಕಾರ್ಯಕ್ರಮನ ನಗರಸಭೆ ಹಮ್ಮಿಕೊಂಡಿದೆ. ಆದರೆ ನಗರಸಭೆ ಸ್ವತ್ತುಗಳನ್ನ ಈಗಾಗಲೇ ಕೆಲವರು ಒತ್ತುವರಿ ಮಾಡ್ಕೊಂಡಿದ್ದೀರಾ. ಕೆಲವರು 30-40ಕ್ಕೆ ಪಕ್ಕದಲ್ಲಿ ಕನ್ಸರ್ವೆನ್ಸಿ ಇದ್ರೆ, ಮುಂದ್ಗಡೆ ರಸ್ತೆ ಇದ್ರೆ, ನಮ್ಮ ನಗರಸಭೆ ಸೈಟ್ಗಳಿದ್ರೆ ಅದನ್ನ ಒತ್ತುವರಿ ಮಾಡ್ಕೊಂಡು ಹಿಂದೆ ಕೆಲವೊಂದೆಲ್ಲ ಓವರ್ ರೈಟ್ ಮಾಡ್ಕೊಂಡು ಮಾಡಿರೋದಕ್ಕೆ ನಾವು ಯಾವುದೇ ರೀತಿ ಇದಕ್ಕೆ ಅವಕಾಶ ಇಲ್ಲ. ಸರ್ಕಾರಿ ಸ್ವತ್ತನ್ನು ಒತ್ತುವರಿ ಮಾಡ್ಕೊಂಡಿದ್ರೆ ಯಾವುದೇ ದಿನ ಆಗ್ಲಿ ಯಾವತ್ತೇ ಆಗ್ಲಿ ನೀವು ಕಡ್ಡಾಯವಾಗಿ ತೆರವುಗೊಳಿಸ್ಕೊಳ್ಬೇಕಾಗ್ತದೆ. ನೀವು ಡೀಡ್ ಕೊಡ್ತಾರ ಉದ್ದೇಶ ನಾವು ಚೆಕ್ ಮಾಡ್ತೀವಿ. ಆ ತರ ಇದ್ರೆ ದಯವಿಟ್ಟು ನಗರಸಭೆ ಸ್ವತ್ತನ್ನು ಬಿಟ್ಕೊಡಿ. ಪಾರ್ಕು, ರಸ್ತೆ, ನಮ್ಮ CA site ಮತ್ತೆ ಏನ್ ಹಿಂದ್ಗಡೆ ಇರುವಂತ ಕನ್ಸರ್ವೆನ್ಸಿಗಳನ್ನ ನೀವೇನು ಒತ್ತುವರಿ ಮಾಡ್ಕೊಂಡು ಅದ್ರಲ್ಲಿ ಸೇರ್ಪಡೆ ಮಾಡ್ಕೊಂಡ್ಬಂದ್ರೆ ಅದಕ್ಕೆ ನಗರಸಭೆಯಲ್ಲಿ ಅವಕಾಶ ಕೊಡೋದಿಲ್ಲ. ಸಾರ್ವಜನಿಕರಿಗೆ ಏನ್ ಮೀಸಲಿಟ್ಟಿದ್ವೋ ಅದು ಸಾರ್ವಜನಿಕರಿಗೆ ಯಾವತ್ತಿಗೂ ಮೀಸಲಿರುತ್ತೆ, ನೀವು ಅದನ್ನ ಮಾಡ್ಬೋದು. ಜೊತೆಗೆ ನಾವು ಪಾರ್ಕ್ಗಳನ್ನು ಈಗಾಗಲೇ ವಾರ್ಡ್ ವೈಸ್ ನಾವು ಪಟ್ಟಿ ಮಾಡಿದೀವಿ, ಫೆನ್ಸಿಂಗ್ ಸಹ ಆಗಿದೆ. ಅದನ್ನ ನಾವು ಹತ್ರದಲ್ಲೇ ನಾವು ಎಲ್ಲ ಕಡೆನೂ ನೋಡ್ಲಿ ಅಂತ ನೆಟ್ಟಲ್ಲಿ ನಾವು ಬಿಡ್ತೀವಿ. ಈಗ ಅದನ್ನ ಎಲ್ಲೆಲ್ಲ ನಮ್ಮ ಪ್ರಾಪರ್ಟೀಸ್ ಇದಾವೋ ಅದನ್ನೆಲ್ಲ ನಾವು ಬಿಡ್ತಿದೀವಿ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸಂಬಂಧಪಟ್ಟಂತ ಸ್ಲಂ ಬೋರ್ಡ್ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು 15 ದಿವಸ ಆಗಿದೆ. ಸಂಪೂರ್ಣ ದಾಖಲಾತಿಗಳನ್ನ ನಗರಸಭೆಗೆ ಅವರು ಹಸ್ತಾಂತರಿಸ್ತಾ ಇದ್ದಾರೆ. ಇದು ಕಳೆದ ಬಾರಿ ನೀವು ಗಮನಿಸಿರ್ಬೋದು, ನಮ್ಮ ಸಭೆಯಲ್ಲಿ ಸಹ ಅದನ್ನ ಹಿಂದೆ ನಮ್ಮ ಸದಸ್ಯರುಗಳು ಸಹ ಕ್ವಶನ್ ರೈಸ್ ಮಾಡಿದಾಗ ನಾವು ಅವ್ರ ಜೊತೆ ಇಂಟ್ರಾಕ್ಟ್ ಮಾಡಿದ್ವಿ. ಸಂಪೂರ್ಣ ದಾಖಲಾತಿಗಳನ್ನ ನಗರಸಭೆ ಕೊಡ್ತಾ ಇದ್ರೆ ಅವ್ರಿಗೂ ಸಹ ನಾವು ಖಾತೆಗಳನ್ನ ಕ್ರಮಬದ್ಧವಾಗಿ ಮಾಡ್ಕೊಡ್ತೀವಿ. ಇದ್ರ ಜೊತೆ ಜೊತೆಗೆ ಅದು ಖಾತೆಗಳನ್ನು ಸಹ ನಾವು ಮಾಡ್ತೀವಿ. ಮುಂದುವರೆದು ನಾವು ಪ್ರತಿ ವಾರ್ಡಲ್ಲೂ ಸಹ ಕಸ ವಿಂಗಡಣೆ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ವೆಹಿಕಲ್ಸ್ ಪ್ರತಿ ವಾರ್ಡ್ಗೂ ಒಂದಂತ ಸಚಿವರ ಸೂಚನೆ ಮೇರೆಗೆ ನಮ್ಗೆ ಈಗಾಗಲೇ ವೆಹಿಕಲ್ಸ್ ಸಹ ಬಂದಿದೆ. ಡಸ್ಟ್ ಕ್ಲೀನರ್ ಅದು ವೆಹಿಕಲ್ ಬಂದಿದೆ. ಅದನ್ನ ಒಂದು ದಿವಸ ನಾವು ಸಾರ್ವಜನಿಕ ಸೇವೆಗೆ ಮುಕ್ತ ಮಾಡ್ತೀವಿ, ಲಾಂಚ್ ಮಾಡ್ತಾ ಇದೀವಿ. ಪ್ರತಿ ವಾರ್ಡಲ್ಲೂ ಸಹ ಇನ್ಮೇಲೆ ಹಸಿ ಕಸ ಒಣ ಕಸ ಬೇರ್ಪಡಿಸಿ ಕಸ ಸಂಗ್ರಹಣಾ ಘಟಕಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸ ಆಗುತ್ತೆ. ಕಸ ಸಂಗ್ರಹಣಾ ಘಟಕದಲ್ಲೂ ಸಹ ಈಗಾಗಲೇ ನಾವು ಸಗ್ರಿಗೇಟ್ ಮಾಡಲಿಕ್ಕೆ ಅದನ್ನು ಸಹ ನಾವು ಈಗಾಗಲೇ ಮಿಷನರೀಸ್ ಬಂದಿದೆ, ಅದನ್ನು ಸಹ ನಾವು ಕಾರ್ಯರೂಪಕ್ಕೆ ತರ್ತೀವಿ. ಮುಂದಿನ ದಿನಗಳಲ್ಲಿ ಬರಗಾಲ, ಇದು ಬೇಸಿಗೆ ಬರ್ತಾ ಇರೋದ್ರಿಂದ ನೀರಿನ ಅಭಾವವನ್ನು ಕಡಿಮೆ ಮಾಡಲಿಕ್ಕೆ ಈಗಾಗಲೇ ರೂಪುರೇಷೆಗಳನ್ನು ಹಮ್ಮಿಕೊಳ್ಳಲಿಕ್ಕೆ ಮತ್ತೆ 1 ಕೋಟಿ ಚಿಲ್ಲರೆಯಷ್ಟು ಅನುದಾನವನ್ನ ಮಾನ್ಯ ಸಚಿವರು ನಮಗೆ ಒದಗಿಸ್ಕೊಟ್ಟಿದ್ದಾರೆ. ನಾವು ಮತ್ತೆ ಬೋರ್ವೆಲ್ಸ್ ಕೊರ್ಸಲಿಕ್ಕೆ ಟೆಂಡರ್ ಮಾಡ್ತಿದ್ವಿ. ಈಗಾಗಲೇ ನಿಂತೋಗಿರೋಂಥ ಬೋರ್ವೆಲ್ಸ್ ಏನಿದಾವೆ, ಆ ಬೋರ್ವೆಲ್ಗಳಲ್ಲಿ ಪಂಪು ಮಟ್ಟದ ಹೊರಗಡೆ ತೆಗೆದು ಅದನ್ನೆಲ್ಲ ನಾವು ಕಾರ್ಯಕ್ರಮಕ್ಕೆ ತಂದು ಜನರಿಗೆ ನೀರು ಕೊಡೋಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಕರೆದಿದ್ದೀವಿ. ಅವರಿಗೆ LOI ಕೊಡೋಂಥ ಸ್ಟೇಜ್ ಬಂದಿದೆ. ಟೆಕ್ನಿಕಲ್ ಕಮಿಟಿ ಅಂತ ನಾವು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದಿರೋದ್ರಿಂದ ಆ ಕಮಿಟಿಗೆ ಕಳಿಸ್ಕೊಡ್ತಾ ಇದೀವಿ. ಅದು ಇವತ್ತು ಹೋಗ್ತಾ ಇದೆ. ಮೂರು ಸರ್ಕಲ್ಗಳಿಗೆ ಸಂಬಂಧಪಟ್ಟಂಗೆ, ಓಟಿಕೆರೆ ಸಂಬಂಧಪಟ್ಟಂಗೆ ಈಗಾಗಲೇ ನಾವು ಪಾಲಿಟೆಕ್ನಿಕ್ ಮುಂಭಾಗದಲ್ಲಿರುವಂತಹ ಫುಟ್ಪಾತ್ಗೆ ನಮ್ಮಲ್ಲಿ ಈಗಾಗಲೇ ಅನುದಾನ ಆಗಿ, ಟೆಂಡರ್ ಆಗಿ ಕಾರ್ಯಾರಂಭವನ್ನು ಸಹ ನಾವು ಮಾಡಬೇಕು. ಆದ್ರೆ ಅದಕ್ಕೆ ಇನ್ನು ಸ್ವಲ್ಪ ಅಮೌಂಟ್ ಅನ್ನು ಒದಗಿಸಿ ಕ್ರಮಬದ್ಧವಾಗಿ ಅದನ್ನು ಮಾಡ್ಬೇಕಂತ ಈಗಾಗಲೇ ಸೂಚನೆ ಕೊಟ್ಟಿರೋದ್ರಿಂದ, ಅದನ್ನ ಮತ್ತಷ್ಟು ಹೈಟೆಕ್ ಆಗಿ ಮಾಡ್ಬೇಕಾಗಿರೋದ್ರಿಂದ ಅದೊಂದು ಸ್ವಲ್ಪ ಹೋಲ್ಡ್ ಮಾಡಿ ಇಟ್ಕೊಂಡಿದ್ವಿ. ನನ್ನ ಪ್ರಕಾರ ಈ ತಿಂಗಳ ಅಂತ್ಯ ಒಳಗಡೆ ಎಲ್ಲಾ ಕಾಮಗಾರಿಗಳು ಸಹ ಶುರು ಆಗ್ತವೆ.
ಸರ್, ಮುಂದುವರೆದ ಭಾಗ.
ಬೆಳ್ಳಿ ಅಂಗಡಿ ವರ್ತಕರು ನನ್ನಲ್ಲಿ ಅವರು ಒಂದು ಕೇಳಿದ್ದಾರೆ, ನಮ್ಗೆ ಸಮಯಾವಕಾಶ ಕೊಡಿ, ನಾವೇ ತೆರವುಗೊಳಿಸಿಕೊಡ್ತೀವಿ ಅಂತ. ಈಗಾಗಲೇ ಅವ್ರಿಗೂ ಸಹ ನಾವು ಸಾರ್ವಜನಿಕರಿಗೂ ಸ್ಪಂದನೆ ಮಾಡ್ಬೇಕಲ್ವಾ ನಗರಸಭೆ ಇರೋದ್ರಿಂದ, ಅವ್ರಿಗೂ ಸಹ ಹೇಳಿದ್ವಿ. ಅವರೊಂದು ವಾರದ ಒಳಗಡೆ ಅವರು ಮತ್ತು ಡೈಮಂಡ್ ಟಾಕೀಸ್ ರಸ್ತೆಯಲ್ಲಿರುವಂತವ್ರು ಸಹ ತೆರವುಗೊಳಿಸ್ಕೊಳ್ತಾ ಇದ್ದಾರೆ. ತೆರವುಗೊಳಿಸ್ಕೊಳ್ಳೋ ಪಕ್ಷದಲ್ಲಿ ನಿಷ್ಪಕ್ಷಪಾತವಾಗಿ ಯಾವುದೇ ರೀತಿ ಸಾರ್ವಜನಿಕರು ಓಡಾಡುವಂತ ಫುಟ್ಪಾತ್ ಅನ್ನ ನಾವು ತೆರವುಗೊಳಿಸ್ತೀವಿ. ನೀವು ಗಮನಿಸಿರ್ಬೋದು, ಈಗಾಗಲೇ ಮೊನ್ನೆ ಎಲ್ಲ ಆಕ್ಸಿಡೆಂಟ್ ಆಗಿದೆ ಮತ್ತೆ.